ನೋಡಿ ಗೈಸ್, ನಮ್ಮ ಮನೀಷಾ ಪಾಯಸ ಎಲ್ಲ ಮಾಡಿದ್ದಾಳೆ.
ತಾಳಿ ಎಲ್ಲ ಜೋರಾಗಿ.
ಓ, ತಾಳಿ ಎಲ್ಲ ಜೋರಾಗಿ ಹಾಕೊಂಡ್ಬಿಟ್ಟಳು ಅಂತ. ಇವತ್ತು ಸೀರೆ ಎಲ್ಲ ಉಟ್ಕೊಂಡು. ಯಾರೇ ಸೀರೆ ಉಡ್ಸಿದ್ದು? ಹಾ, for the treat money. Thank you. ಬ್ರೋಕು ಹೇಳ್ಬೇಕು.
ಶೋಲ್ಡರ್ ಇತ್ತು ನೋಡಿ ಫ್ರೆಂಡ್ಸ್ ಎಲ್ಲ ತೊಳ್ಳ.
ಇವರಿಬ್ರು ಯಾವಾಗೂ ಜಗಳ ಗೈಸ್. ಕಾಲೇಜಿಂದನೂ ಇವ್ರು ನೋಡಿ ನೋಡಿ ನಂಗೆ ಸಾಕಾಗ್ಬಿಟ್ಟೈತೆ, ಅಭ್ಯಾಸ ಆಗ್ಬಿಟ್ಟೈತೆ.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಮನೀಷಾ ಅವರ ಆ್ಯನಿವರ್ಸರಿ ಇತ್ತು. ಸೊ ಎಲ್ಲ ಆಚೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಹೋದ್ವಿ. ತುಂಬಾ ಚೆನ್ನಾಗಿತ್ತು.
ಸೊ ಹಾಂ, ಹ್ಯಾಪಿ ಆ್ಯನಿವರ್ಸರಿ.
ಈ ಫಸ್ಟ್ ಆ್ಯನಿವರ್ಸರಿನಾ? ಹ್ಯಾಪಿ ಆ್ಯನಿವರ್ಸರಿನಾ?
ಅಲ್ಲ, happy one year of togetherness person.
ಇಷ್ಟುದ್ದ.
Happy one year togetherness ಅಂತ.
ಹಾಂ, ಏನು ಹೇಳು.
ಸೊ ಗೈಸ್, ಇವಾಗ ನಾವು ಕೇಕ್ ತಗೊಳೋಣ ಬಂದಿದ್ದೀವಿ ಮನೀಷಾಗೆ.
ಕೇಕ್ ತಗೊಂಡೋಗಿ ಬಂದಿದ್ದೀರಿ ಮನೀಷಾಗೆ.
ತಗೊಂಡು ನಂಗೆ ಇವತ್ತು ಮೇಕಪ್ ಬೇರೆ ಇದೆ.
ಆದರೂ ಬಲವಂತ ಮಾಡು ಬಾ ದೀಪು, ವಿತಿನ್ ಆ ಟೈಮಿಂಗ್ಸ್ ಒಳಗೆ ಬಂದ್ಬಿಡೋಣ ಅಂತ.
ಹ್ಞೂ, ಇವತ್ತೇನೋ ಬೇರೆ ಥರ ಇದ್ದೀನಲ್ಲ ನಾನು, ನೀಟಾಗಿ ಬಾಚಿದ್ದೀನಿ.
ಹ್ಞೂ, ನೀಟಾಗಿ ಹಚ್ಕೊಂಡು ಶಿಸ್ತಾಗಿ ಡೀಸೆಂಟ್ ಗರ್ಲ್ ಥರ ಕಾಣಿಸ್ತಾ, ಡೀಸೆಂಟ್ ದೀಪು.
ಹ್ಞೂ, ಏನೋ ಕಪ್ಪು ಕಾಣಿಸ್ತಾ ಇದ್ದೀರಿ
ಇದು ಲೈಟು ಇದಕ್ಕೆ
ಅಷ್ಟೇ ಗೈಸ್. ಕೇಕ್ ತಗೊಂಡು ಇವಾಗ ಮನೀಷಾ ಮನೆಗೆ ಹೋಗ್ತೀವಿ. ಆಮೇಲೆ ಅಲ್ಲಿಂದ ಬೇರೆ ಕಡೆ ಅವಳು ಕರ್ಕೊಂಡು ಹೋಗ್ತಾಳಂತೆ. Let's see, ಹೋಗ್ಬಿಟ್ಟು ತಿನ್ಬಿಟ್ಟು ಬರ್ತೀವಿ ಅಷ್ಟೇ ಗೈಸ್ ಮ್ಯಾಟರ್.
ಕರ್ಕೊಂಡು ಹೋಗ್ಕೊಂಡು ಹೋಗ್ತೀವಿ. ಓಕೆ ಮ್ಯಾಮ್, ಅಷ್ಟೇ.
ಇವತ್ತು ಸ್ವಲ್ಪ ಡಲ್ಲಾಗೆ ಇದ್ದೀನಿ, ಟಯರ್ಡ್ ಆಗಿತ್ತು ನಂಗೆ, ಗೊತ್ತಿಲ್ಲ ಏನೋ.
ಏನ್ ಡಲ್ಲಾಗಿ ಏನಿಲ್ಲ, ಚೆನ್ನಾಗೇ ಇದೆಯಾ?
ಹೌದಾ? ಐಲೈನರ್ ಹಾಕಿಲ್ಲ, ಐಬ್ರೋ ಮಾಡಿಸಿಲ್ಲ, ಅದಕ್ಕೆ ಅದೇ ಥರ ಇದೆ.
ಅಂದರೆ ಹಾಕಿಲ್ಲ, ಮಾಡಿಸಿಲ್ಲ, ಅದಕ್ಕೆ. ಯಾಕೆ ಅದೆಲ್ಲ ಮಾಡಿಸಿಲ್ಲ ಅಲ್ಲ, ನಮಗೆ ಗೊತ್ತು ಯಾಕಂತ.
ಯಾಕ ಹೇಳೋದು.
ಸೀಕ್ರೆಟ್. ಏನಾದ್ರು
ಇವಾಗ ಮನೀಷಾ ಅವ್ರ ಮನೆ ಹತ್ರ ಬಂದಿದ್ದೀವಿ. ಯಾರವರೋ ಏನಿಲ್ಲ ಗೊತ್ತಿಲ್ಲ, ರಂಗೋಲಿ ಎಲ್ಲ ಜೋರ್ಗೆ ಹಾಕೊಳ್ಳಿ.
ಯಾವಾಗ ಆಚೆ ಬಂದ್ಬಿಡೋಳು ಬರೋಷ್ಟಿಗೆ ಇವತ್ತೇನೋ ಇಲ್ಲ.
ಹ್ಞೂ, ಇವತ್ತು ನಾನು ಮೂರು ಗಂಟೆ ಅಷ್ಟ್ರಲ್ಲಿ ಬರಬೇಕು. ಏನು ಮಾಡ್ತಾರೋ ನೋಡೋಣ. ಅವಳು ಸೌಂಡ್ ಬಂದು ಅಮ್ಮ ನಾಷ್ಟ ತಿನ್ಬೇಕಾಗಿತ್ತು, ಹೊಟ್ಟೆ ಹಸಿದೈತು.
ಮನೀಷಾ ಬಿರಿಯಾನಿ ಮಾಡೋಳಲ್ಲ.
ಇವಳ ಇವಳು ಬಿರಿಯಾನಿ ತಿನ್ಬೇಕಷ್ಟೆ.
ಈಶ್ವರ
ಬಿಚ್ಚೇಬೇಕು ಇವಾಗ. ಇಲ್ಲಿ ಕುತ್ಕೊಂಡು ಹಾಕೊಂಡು ನಾನು ಬಿಡು ಆಮೇಲೆ.
ಆ ವೆಯ್ಟ್ಲೆಸ್ ಶೂ ಹಾಕಿ ಹಾಕಿದೇನೋ ಭಾರ ಎತ್ತೀನಿ.
ಇದು ಅದು ಯಾವುದೋ ಆ್ಯಪ್ ಆಗ್ತಾನೆ ತಗೊಂಡಿದ್ದವ ಕಾಲೇಜಾಗ.
ಹ್ಞೂ, ಅಲ್ಲ, ಫುಲ್ಲು ತೂಕ, ಹೆವಿ ತೂಕ.
ಹಿಂಗೆ
ಕರೆ ನಡಿ.
ಮನೀಷಾ ಆಂಟಿ ಬಂದು ಸೀರೆ ಎಲ್ಲ ಹಾಕೊಂಡು.
ಸೀರೆ ಎಲ್ಲ ಜೋರಾಗಿ ಉಟ್ಕೊಳ್ಳೋಳೆ.
ಇವಳ್ದು ಇವತ್ತು ಫಸ್ಟ್ ಆನಿವರ್ಸರಿ ಗೈಸ್, ಎಲ್ಲರೂ ವಿಶ್ ಮಾಡಿ.
ಹ್ಯಾಪಿ ಆನಿವರ್ಸರಿ ರೇ.
Thank you bro, happy anniversary bro.
ಏ, ನೀನ್ ಹಾಕು, ನಮ್ದು anniversary.
ಏ ಅದೇ ಇವಳು ನಮ್ಮನ್ನ ರೆಡಿ ಆಗೋ ಆಗೋ ಅಂತ.
Hi bro, happy anniversary.
Hi bro. ನೋಡಿ ಗೈಸ್, ನಮ್ಮ ಮನೀಷಾ ಪಾಯಸ ಎಲ್ಲ ಮಾಡಿದ್ದಾಳೆ.
ತಾಳಿ ಎಲ್ಲ ಜೋರಾಗಿ.
ಓ ತಾಳಿ ಎಲ್ಲ ಜೋರಾಗಿ ಹಾಕೊಂಡ್ಬಿಟ್ಟಳು ಹೊಡ್ತಾ. ಇವತ್ತು ಸೀರೆ ಎಲ್ಲ ಉಟ್ಕೊಂಡು. ಯಾರೇ ಸೀರೆ ಉಡ್ಸಿದ್ದು?
ನಿಂಗೆ ಸೀರೆ
ಗೈಸ್ ಇವಾಗ ನಾವು ಹೋಗ್ತಾ ಇದೀವಿ. ಎಲ್ಲಿಗೆ ಅಂತಂದ್ರೆ ಏನೇ ಅದರ ಹೆಸರು?
Long beat boat
Long boat brewery ಅಂತೆ, ಅಲ್ಲಿಗೆ ಹೋಗ್ತಾ ಇದೀವಿ ಮಾರತಲ್ಲಿ.
ಮಾರತ್ತಳ್ಳಿ.
Let's go guys, ಅಲ್ಲಿ ಹೋಗಿದ್ದಾದ್ಮೇಲೆ ಸಿಗ್ತೀವಿ.
ನಾನೊಂದು ವಿಡಿಯೋದಲ್ಲಿ ಮೊನ್ನೆ ಮಾಡಿದ್ದೆ.
ಶೋಲ್ಡರ್ ಇತ್ತು ಇವರಿಬ್ರು ಯಾವಾಗೂ ಜಗಳ ಗೈಸ್.
ನೋಡಿ ಫ್ರೆಂಡ್ಸ್ ಎಲ್ಲ ತೊಳ್ಳ.
ಕಾಲೇಜಿಂದನೂ ಇವ್ರು ನೋಡಿ ನೋಡಿ ನಂಗೆ ಸಾಕಾಗ್ಬಿಟ್ಟೈತೆ, ಅಭ್ಯಾಸ ಆಗ್ಬಿಟ್ಟೈತೆ. ಬರೀ ಜಗಳಾಡ್ತಾರೆ. ಸೊ ಇವತ್ತು ಮನೀಶ್ ಅವರ ಆ್ಯನಿವರ್ಸರಿ ಅಂದ್ಬಿಟ್ಟು ಆಚೆ ಹೋಗ್ತಾ ಇದ್ದೀವಿ.
National Highway seventy-five that is causing a ten minute delay. You are on the fast. You should reach your destination by twelve fifty-three.
ಚೆನ್ನಾಗಿದೆ.
ಮುದ್ದೆ ಹೊಡ್ಕೊಂಡು
ಸೊ ಇಲ್ಲಿ ಪ್ಲೇಸ್ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಸ್ವಲ್ಪ ಜನ ಜನ ಜಾಸ್ತಿ ಇದ್ದರು ಅಂತ ಅನಿಸ್ತು ನನಗೆ. ಬೇರೆ ಕಡೆ ನಾವು ಹೋಗಿದ್ದ ಕಡೆ ಎಲ್ಲ ಅಷ್ಟೊಂದು ಜನ ಏನು ಇರ್ತಾ ಇರಲಿಲ್ಲ. ಇಲ್ಲಿ ಹೋಗ್ತಾ ಹೋಗ್ತಾ ಜಾಸ್ತಿನೇ ಜನ ಆಗೋದ್ರು. ನನಗೆ ಈ ಥರ ಈ ಕಡೆ ಎಲ್ಲ ಒಂಥರ ಜನ ಇದ್ರೇನೋ ಒಂಥರ ಆಕ್ವರ್ಡ್ ಫೀಲ್ ಆಗುತ್ತೆ.
ನೀವು ಒಂದೊಂದ್ ಟೈಮ್ ಎಲ್ಲ ಅಟ್ ಎ ಟೈಮ್ ಬಲ್ಕ ಕೊಡ್ಬೇಕು, ಒಂದೊಂದೇ ಸ್ನ್ಯಾಪ್ ಹಾಕಕ್ಕಾಗಲ್ಲ.
ಹಾ
ನಾವು ತಗೋಣ. ನಾನು
ಕಪಲ್ಸ್ ಮಧ್ಯೆ ನಾವು ಗುಬೆ
ಏನಿಲ್ಲ, ಪ್ರೈವಸಿ ಬಿಡ್ತೀವಿ ನಾವು.
ಅರ್ಥ ಮಾಡ್ಕೊಂಡ್ ಫೋಟೋಸ್ ಎಲ್ಲ ತೆಗೆದ್ ನಾವೇ ಗೈಸ್.
ಸಕ್ಕದಾಗಿದೆ ವ್ಯೂ ಮಾತ್ರ. ಹೌದು, ಅವ್ರದ್ದು ಅಂದ್ರೆ ನಾನಲ್ಲ, ದೀಪು ಮಸ್ತ್ ಫೋಟೋಸ್. ಹಾಯ್ ಗಾಯ್ಸ್, ಸಾಕು ಗಾಯ್ಸ್.
ಇರು ಗೈಸ್.
ತೋರಿಸ್ತಾ ಇದ್ದಲ್ಲ.
ಕಮಿಂಗ್ ಟು ಫುಡ್, ನಾವು ಪಾಸ್ತಾ ತೊಗೊಂಡಿದ್ವಿ, ಮತ್ತು ನಾನ್ ಮತ್ತು ಪನ್ನೀರ್ ಕರಿ ಎಲ್ಲ ತೊಗೊಂಡಿದ್ವಿ. ಎಲ್ಲನೂ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಆ ವೈಟ್ ಪಾಸ್ತಾ ಏನಿದೆ ಅದು ಚೆನ್ನಾಗಿತ್ತು. ಈ ರೆಡ್ ಪಾಸ್ತಾ ನನಗೆ ಅಷ್ಟೊಂದೇನು ಇಷ್ಟ ಆಗಿಲ್ಲ. ಈ ಚಿಕನ್ನು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಆಮೇಲೆ ಎಲ್ಲ ಊಟ ಮುಗಿಸ್ಕೊಂಡು ಆಮೇಲೆ ಮನೀಷಾ ಅವ್ರದ್ದು ಫೋಟೋ ಹಿಡಿಯೋಣ ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ನಾನು ಏನೇನು ಸ್ಪೆಕ್ಸ್ ಇತ್ತು ಅದನ್ನೆಲ್ಲ ಹಾಕ್ಕೊಂಡು ಫನ್ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಇದ್ದೆ.
ಅಲ್ಲೇ ಬಿಲ್ ಇಟ್ಕೊ. ರೆಡಿ ಆಗ್ತಾವ್ರ ಫೋಟೋಸ್ ಇಟ್ಕೊಳಕ್ಕೆ. ನಾವೇ ಒಂದು ಫೋಟೋ ಇಟ್ಕೊಂಡಿಲ್ಲ.
ಹಾ ಗೈಸ್, ಹಾ.
ಹೋಗುವಾಗ ನಾನು ವಾಣಿ ಕೇಕ್ ತೊಗೊಂಡು ಹೋಗಿದ್ವಿ. ಅವಳಿಗೆ ರೆಡ್ ವೆಲ್ವೆಟ್ ಇಷ್ಟ ಅಂದ್ಬಿಟ್ಟು, ನಮ್ಗೆ ಗೊತ್ತಿರಲಿಲ್ಲ, ಆದರೂ ರೆಡ್ ವೆಲ್ವೆಟೇ ತೊಗೊಂಡು ಹೋಗಿದ್ರಿ. ಆಮೇಲೆ ನಿಂಗೆ ಇಷ್ಟ ಅಂದ್ಬಿಟ್ಟು ತಂದ್ರಿ ಅಂತ ಎಲ್ಲ ಹೇಳಿದ್ವಿ. ಅದನ್ನೆಲ್ಲ ಕಟ್ ಮಾಡಿಸಿ ಬಂದ್ವಿ.
ಹುಷಾರು, ಮುಖ ದೂರ ಇಟ್ಕೊಂಡು ಅನ್ಸು. ಏ ಅನ್ಸು.
ಫೋಟೋ ಇಡಿಲ್ಲ.
ಹ್ಯಾಪಿ ಆನಿವರ್ಸರಿ ಬ್ರೋ, ಬನ್ನಿ.
ನಮ್ಮ ಫ್ರೆಂಡ್ ಸರ್ಕಲ್ಸಲ್ಲೇ ಮದುವೆ ಆಗಿರೋದು ಫಸ್ಟು ಮನೀಷಾ. ನನಗೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವಳೇ ಫಸ್ಟು ಮದುವೆ ಆಗಿರೋದು. ಅದೊಂಥರ ಡಿಫ್ರೆಂಟ್ ಫೀಲಿಂಗ್ ನಮಗೆ. ಸೊ ಬ್ರೋನು ಅಷ್ಟೇ ತುಂಬಾ ಜೋವಿಯಲ್ ಆಗಿ ನಮ್ಮ ಜೊತೆ ಫ್ರೆಂಡ್ಲಿಯಾಗಿ ಇರ್ತಾರೆ. ನಾನು ತುಂಬಾ ಮಾತಾಡ್ತೀನಿ.
ನೋಡಿ ಗೈಸ್, ಇದು ಚೆನ್ನಾಗಿ.
ಇದು ಲೈಕ್ ಫ್ಯಾಮಿಲಿ ಡೈನಿಂಗ್ ಹಾಲ್ ಮತ್ತೆ ಒಂದು ಒಂದು ಬಲ್ಕ್ ಜನ ಬಂದಾಗ ಇದು space.
ಹಾ,
So it was.
For the treat money.
Thank you.
ಬ್ರೋಕು ಹೇಳ್ಬೇಕು.
Bro, water bottle ತರಕ್ ಹೋಗೋದು.
ಎಸ್ ಗೈಸ್, ಇವಾಗ ನಾನು ಮೇಕಪ್ಗೆ ಹೋಗ್ಬೇಕು ಅಂತ guys.
Hard work through.
Thank you.
ತುಂಬಾ ಕಷ್ಟ ಬೀಳ್ತಾರೆ.
ಸೊ ಇದು ನೆಕ್ಸ್ಟ್ ಡೇ. ನಾನು ಆವತ್ತು ಮೇಕಪ್ ಹೋಗೋ ಅರ್ಜೆಂಟಲ್ಲಿ ನಾನು ಯಾವುದೇ ವಿಡಿಯೋ ಮಾಡೋಕ್ಕಾಗಿಲ್ಲ. ಬೇಗ ಬೇಗ ಹೋಗಬೇಕಾಗಿತ್ತು ಆ್ಯಂಡ್ ಟ್ರಾಫಿಕ್ ಇತ್ತು. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಲ್ಲಿ ಟ್ರಾಫಿಕ್ ಇರುತ್ತೆ ಅಂತ. ಆಮೇಲೆ ನಮ್ಮ ಅಕ್ಕ ಟೆಕ್ಸ್ಟ್ ಮಾಡಿದ್ಲು, ಟ್ರಾಫಿಕ್ ಇದೆ ನೋಡ್ಕೊಂಡು ಬಾ ಹುಷಾರಾಗಿ ಅಂತ ಹೇಳಿ. ಸೊ ಅದಾದಮೇಲೆ ನೋಡ್ಕೊಂಡು ಹುಷಾರಾಗಿ ಹೋಗಿ ರೀಚ್ ಆದೆ. ನಮ್ಮ ಮಮ್ಮಿ ಒಂದು ಇಪ್ಪತ್ತು ಸರಿ ಫೋನ್ ಮಾಡ್ತಾಯಿದ್ರು, ಹೋದಾ ಹೋದಾ ಅಂತ ಹೇಳಿ. ಆಮೇಲೆ ಫೈನಲಿ ಹೋದೆ. ಇದು ನೆಕ್ಸ್ಟ್ ಡೇ, ಅದು ಮಾರ್ನಿಂಗ್ ಕೂಡ ಮೇಕಪ್ ಇತ್ತು. ಸೊ ಅದು ಕೂಡ ಹೊಸಕೋಟೆಯಲ್ಲೇ ಇತ್ತು. ಸೊ ಇದು ಬಂದ್ಬಿಟ್ಟು ನಮ್ಮ ಅಕ್ಕ ಫ್ರೆಂಡ್ಸ್ ಆಗಿದ್ದರು, ಹೋಗ್ಬಿಟ್ಟು ಬಂದ್ವಿ. ಅದಾದಮೇಲೆ ನಂಗೆ ಫುಲ್ ಟಯರ್ಡಾಗಿ ಹೋಗಿತ್ತು, ಏನು ಟೈಮೇ ಇಲ್ಲ ನನಗೆ, ಓಡಾಡ್ತಾನೆ ಇದ್ದೀನಿ. ಆಮೇಲೆ ಮನೆಗೆ ಬಂದು ಇದು ನಮ್ಮ ಹೋಟೆಲಲ್ಲಿ ಮಾಡಿರೋಂಥ ಪಲಾವ್ ತುಂಬ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ.
ರೇರಾಗಿ ತಿನ್ನೋದು ನಂಗೆ ತುಂಬ ಇಷ್ಟ ಆಗುತ್ತೆ.
ಕಾಟ ಅಲ್ಲ, ಫುಲ್ ಕಾಟ ಕೊಡ್ತಾಳೆ. ಮಳೆ ಬೀಳ್ತೈತೆ, ಆದ್ರೂ ಇವಳು ನಮ್ಮನ್ನ ಬಿಡಲ್ಲ. ಅದು ರಾಕ್ಷಸಿ.
ಏನ್ ಮಗು, ನೀನು ಹಂಗ್ ಸುತ್ತಬಿಟ್ಟಿದ್ಯಾ?
ಮಳಗೆ
ನೀ
ಏ ಬಾ.
ಅಲ್ಲೋಡಮ್ಮ, ಈ ಮಗು ಎಂತ ಮಗು? ಇನ್ನ ಕೆಳಕ,
ಇನ್ನ ಇಲ್ಲಿ ಬಾ ಚಿಚ್ಚಿ ಎದ್ರಕ. ಹ್ಮ್ ಹ್ಮ್
ಇನ್ನ ಕೆಳಕ್ ಬಾ ಅಂಟಿದ್ದೆ.
ಇನ್ನ ಬಾ ಚಿಚ್ಚಿ ಎದ್ರಕ ಕುಚ್ಚ. ಹಾ, ಇನ್ನ ಮುಂದಕ್ಕೆ ಬಾ. ಏನ್ ಕಾಟ ಕೊಡ್ತಾಳೆ ನೋಡಿ ಫ್ರೆಂಡ್ಸ್. ಲಾಲಿ ನಾ ಹಾಡುವೆ
ಗಾನು ಅಕ್ಕ ನೋಡ್ಬಾ ಇಲ್ಲಿ.
ಕಂದ ನಿನ್ನ ಮುದ್ದಾಡುವೆ.
ಗಾನು ಅಕ್ಕ, ಮಮ್ಮನ್ ಕರಿಯೋಗ್ ನೋಡ್ಬಾ, ನಾನು ಹೆಂಗಾಡ್ತೀನಿ ಅಂತ. ಕರಿಯೋಗ್ ಮಮ್ಮನ.
ಮಳೆ ಗೈಸ್, ಫುಲ್ ಮಳೆ. ಇದ್ರಲ್ಲಿ ಇದ್ರದೊಂದು ಕಾಟ. ಕೈಗೆ ಮಳೆ ಬೀಳ್ತೈತೆ. ಏ ಎಳ್ಕೊಂಬಿಟ್ಟೆ ತಲೆ ಮೇಲೆ ಬಾಯ್ ಸೈಡ್. ಸೊ ಗೈಸ್, ನಮ್ ಶುಕಿ ಹಿಂಗೆ ಜೋಜುಲಾಲಿ ಮಾಡ್ತಾವಳೆ. ಯಾರನ್ನ ಕುಣಿಸ್ತೀಯ ಅದ್ರೊಳಗಡೆ?
ಅಮ್ಮಮ್ಮನ್ ಕುಣ್ಸ್ಕೊಂಡ್ ಕುತ್ಕೆ ಕಂದ, ನಾನ್ ಕುಚ್ಚೊಂಡ್ಲಾ? ಓ ಅಷ್ಟೇ. ಕುತ್ಕೊಂಡ್ಲ ಚಿನ್ನ? ನಿನ್ ಕೈಯಾಗ ಆಗಲ್ಲ ಕಂದ. ಕುಚ್ಚೊಂಡ್ಲಾ? ಕುಚ್ಚಂತಿದ್ದಾಳೆ. ಜಂಪ್ ಜಂಪ್. ಆಗಲ್ಲ ಚಿನ್ನು.
ಜೋ ಜೋ ಲಾಲಿ.
ಏ ಬಾಮ್ಮ ನೀನು.
ನೀನ್ ಅಲ್ಲಗಳು ಮುರ್ದೋತೈತೆ ಅಷ್ಟೇ. ಆಮೇಲೆ ಅಮ್ಮಮ್ಮ ಕುಚ್ಚೊಂಡ್ರೆ.
ಹೋದವರು ಒಪ್ಕೊಳಲ್ಲ.
ಇಲ್ಲ ಚಿಚಿನ, ಈ ಅವತಾರನ ಏನ್ ಅವತಾರ ಮಾಡ್ಕೊಂಡವಳು ಇಲ್ಲಿ ನೋಡ್ ಬಾರೆ ರಶು, ಇಲ್ಲಿ ಎಷ್ಟ್ ಚೆನ್ನಾಗ್ ಆಡ್ತಾವಳೆ. ಏ ಸಾಕ್ ಬಾ ನಿನ್ ಸರ್ಕಸ್ಸು. ಇದ್ಯಾವ ಸ್ಟಂಟ್ ಚಿನಿ? ಜಾರ್ಗೀರ್ ಬಿದ್ದೆ ಅಲ್ಲೇ. ಇಲ್ಲೇ ಬಾರೆ ಕೆಳಕ, ಅವಳು ಕಾಣಿಸಲ್ಲ. ಸೊ ಗೈಸ್, ಈಗ ನಾನು ನನ್ನ ಸ್ಕಿನ್ ಕೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ವಾಟರ್.
ನನಗೇನು ಗೊತ್ತಾ, ಸ್ಕಿನ್ ಕೇರ್ ಏನಾದರೂ ಮಾಡ್ಕೊಂಡಿಲ್ಲ ಅಂದರೆ ಏನೋ ಏನೋ ಮಾಡ್ತಾ ಇಲ್ಲ ನಾನು ಅನ್ನೋ ಫೀಲ್ ಆಗುತ್ತೆ ಅದಕ್ಕೆ. ಸೊ ಇದು ಜಾಸ್ತಿ ಜಾಸ್ತಿ ನೀರು ಹಾಕ್ಬಿಟ್ಟೆ. ಸ್ವಲ್ಪ ಏನಾದರೂ ಅಕ್ಕಿ ಹಸಿಟ್ಟು ಹಾಕ್ತೀನಿ ಇದಕ್ಕೆ. ಸೊ ಫೇಸಲ್ಲಿ ಏನಾದರೂ ಈ ಪ್ಯಾಕ್ ಹಾಕೋದ್ರಿಂದ ಏನು ವರ್ಕ್ ಆಗುತ್ತೆ ಅಂತಂದರೆ, ನಮ್ಮ ಫೇಸಲ್ಲಿ ಗಂಕೆಲ್ಲ ಇರುತ್ತಲ್ವ, ನಂಗೆ ಆಯ್ಲಿ ಸ್ಕಿನ್ನು, ನಾನು ಯಾವುದೇ ಹಾಲು ಆ ಥರದ್ದೇನೂ ಹಾಕಲ್ಲ. ಇದಕ್ಕೆ ನಾನು ಅರಿಶಿನ ಹಾಕಿದ್ದೀನಿ ಆ್ಯಂಡ್ ಇದು ಅಕ್ಕಿ ಹಸಿಟ್ಟು ಹಾಕ್ಬಿಟ್ಟು I just pack it off. ನಿಮಗೂ ಏನಾದರೂ ಆಯ್ಲಿ ಸ್ಕಿನ್ ಇತ್ತು ಅಂತಂದರೆ you can try this. Mummy phone ಬರ್ತಾಯಿದೆ, ಒಂದು ಸೆಕೆಂಡ್. ಸೊ ನಿಮಗೇನಾದರೂ ಆಯ್ಲಿ ಸ್ಕಿನ್ ಇತ್ತಂತಂದರೆ ನೀವು ಕೂಡ ಯೂಸ್ ಮಾಡ್ಬೋದು. ಸೊ ನನಗಿದು ಹಾಕ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಇದೆಲ್ಲ ಚೆಲ್ಲಿದ್ರೆ ನಮ್ಮ ಮಮ್ಮಿ ಬೈತಾರೆ, ಅದಕ್ಕೋಸ್ಕರ ಅಷ್ಟೇ ಗಾಯ್ಸ್. ಓ ಮೈ ಗಾಡ್, ಜಾಸ್ತಿ ನೀರು ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ನೀರು ಹಾಕಿದ್ರೆ ಈ ಥರನೇ ಪ್ರಾಬ್ಲಮ್ ಆಗೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನಾನು ಇದು ಹಾಕ್ತಾಯಿದ್ರೆ ಅದು ಹಾಕ್ತೀನಿ ಇದು ಹಾಕ್ತೀನಿ, ತಿರ್ಗಾ ಅದೇ ಕನ್ಸಿಸ್ಟೆನ್ಸಿ ಇರುತ್ತೆ. ಅದಕ್ಕೆ I go with this. So ನಿಮ್ಮ ನೋಸ್ ಮೇಲೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಏನಾದರೂ ಇದ್ದರೆ ವೈಟ್ ಹೆಡ್ಸ್ ನೀಟಾಗಿ ರಿಮೂವ್ ಆಗುತ್ತೆ. My god, I am so sorry, ನಾನು ತುಂಬ ಮೆಸ್ಸಿಯಾಗಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ ಓಕೆನಾ. ಜೊತೆಯಲ್ಲಿ ಬರುವೆ ಸ್ಟಿಕ್ಕಿ ನೀಟಾಗಿ ವೈಪ್ ಮಾಡಿಬಿಡ್ತೀನಿ. ಸೊ ನನಗೆ ಹೇಗಂತಂದರೆ ಸ್ಕಿನ್ ಕೇರ್ಸ್ಗಿಂತ ಈ ಥರ ಪ್ಯಾಕ್ಸ್ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಿಮಗೇನಾದರೂ ಈ ಥರ ಪ್ಯಾಕ್ ಎಲ್ಲ ವರ್ಕ್ ಆಯ್ತಂದರೆ ಯೂಸ್ ಮಾಡಿ, ಒನ್ಸ್ ಟ್ರೈ ಮಾಡಿ. ಯೂಸ್ ಆಯಿತು ಅಂತಂದರೆ ನಿಮ್ಗೆ ಗೊತ್ತಾಗುತ್ತಲ್ಲ ವರ್ಕ್ ಆಗ್ತಾಯಿದೆಯಾ ಇಲ್ಲ ಅಂತ ಹೇಳಿ. ಸೊ ಆಮೇಲೆ ರೆಗ್ಯುಲರಾಗಿ ಯೂಸ್ ಮಾಡ್ಕೊಂಡು ಹೋಗಿ, ಚೆನ್ನಾಗಾಗುತ್ತೆ ಸ್ಕಿನ್ನು. ಸೊ ನನಗೆ ಜಾಸ್ತಿ ಕೆಮಿಕಲ್ ಪ್ರಾಡಕ್ಟ್ಸ್ ಹಾಕಿದ್ರೂ ಪಿಂಪಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಂಗೆ ಯೂಸ್ ಆಗಿರೋದು ನನ್ನ ಸ್ಕಿನ್ ಯೂಸ್ ಟು it ಇದ್ದರೆ ಮಾತ್ರ ನಾನು ಅಪ್ಲೈ ಮಾಡ್ತೀನಿ, ಇಲ್ಲ ಅಂತಂದರೆ ನಾನೇನು ಅಪ್ಲೈ ಮಾಡೋಕ್ಕೆ ಹೋಗಲ್ಲ. ಸೊ ಮೊನ್ನೆ ಅದು ಯಾವುದೋ ಫೇಶಿಯಲ್ ಮಾಡ್ಕೊಂಡೆ ಓಕೆನಾ, ಚಿಕ್ಕ ಚಿಕ್ಕ ಪಿಂಪಲ್ಸ್ ಬಂದೋಯ್ತು. ಬಟ್ ಅದರಲ್ಲಿ ರಿವ್ಯೂ ಚೆನ್ನಾಗಿ ಕೊಟ್ಟಿದ್ದಾರೆ, ಎವ್ರಿ ಸ್ಕಿನ್ is different ಅಲ್ವಾ, ಅದಕ್ಕಾಗಿ ನೋಡ್ಕೊಂಡು ಯೂಸ್ ಮಾಡಿ ಯಾವುದೇ ಒಂದು ಪ್ರಾಡಕ್ಟ್ ಅಷ್ಟೇ. ಸೊ ಇವಾಗ ಒಂದು ಪ್ರಮೋಷನ್ ಇರುತ್ತೆ,
ಪ್ರಮೋಷನ್ ನಾನು ಮಾಡ್ತೀನಿ, ರೆಗ್ಯುಲರಾಗಿ ಮಾಡಲ್ಲ ಅಂತಂದರು ಯಾವಾಗ ಒಂದು ಒಂದು ಪ್ರಮೋಟ್ ಮಾಡ್ತೀನಿ. ಅದನ್ನು ನೀವು ನೋಡ್ತೀರಾ. ನಾನು ಚೆನ್ನಾಗಿದ್ರೆ ಮಾತ್ರ ಹೇಳೋಕ್ಕಾಗುತ್ತೆ, ಅವ್ರೇನು ಹೇಳಿರ್ತಾರೆ ಅದನ್ನು ಹೇಳಬೇಕಾಗುತ್ತೆ. ಸೊ ಕಮಿಂಗ್ ಟು ಪ್ರಮೋಷನ್ಸ್, ಇವಾಗ ಎಲ್ಲರೂ ಪ್ರಮೋಟ್ ಮಾಡ್ತಾರೆ ಆ್ಯಂಡ್ ಆ ಪ್ರಾಡಕ್ಟ್ಸ್ ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ಬೇಕಾಗುತ್ತೆ. ಸ್ಕ್ರಿಪ್ಟಲ್ಲಿ ಏನು ಕೊಟ್ಟಿರ್ತಾರೋ ಅದನ್ನು ನಾವು ಹೇಳ್ಬೇಕಾಗತ್ತೆ. ಸೊ ನೋಡಿಕೊಂಡು ನೀವು ಯೂಸ್ ಮಾಡಿ, ಎಲ್ಲ ಎಲ್ಲ ಪ್ರಾಡಕ್ಟ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. I just wanted to share this. ಎಲ್ಲ ಪ್ರಾಡಕ್ಟ್ನು ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ನೇ ಹಾಳಾಗುತ್ತೆ. ಸೊ ಅಲ್ಲಿ ಪೇಡ್ ಅಂತ ಹಾಕೇ ಇರ್ತಾರೆ, ನೀವು ನೋಡಿಕೊಂಡು ಬೈ ಮಾಡಿ. ಪೇಡ್ ಅಂತಿದ್ರೆ ನೀವು ಬೈ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. It's my personal opinion. ನಾನು ಒಂದು ಇನ್ಫ್ಲೂಯೆನ್ಸರ್ ಯೂಟ್ಯೂಬರ್ ಆಗಿ I could say this ಅಷ್ಟೇ ಗೈಸ್. ಪೇಡ್ ಅಂತಿದ್ರೆ ಬೈ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೇನಾದರೂ ಪೇಡ್ ಅಂತ ಅಲ್ಲಿ ಇರಲಿಲ್ಲ, ನಾನು ಜೆನ್ಯೂನಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಮಾತ್ರ ನೀವು ಬೈ ಮಾಡಿ. ಎಸ್, ನಾನು ಅಷ್ಟೇ ಹೇಳೋದು. ನನ್ನ ಚಾನಲ್ಲಿ ಪೇಡ್ ಅಂತ ಬರೋದನ್ನ ಬೈ ಮಾಡೋಕ್ಕೆ ಹೋಗ್ಬೇಡಿ. Not paid ಅನ್ನೋದನ್ನ ನಾನು ಪ್ರಾಂಪ್ಟಾಗಿ ರಿವ್ಯೂ ಕೊಟ್ಟಿರ್ತೀನಿ. ನನಗೆ ಏನು ಅನಿಸುತ್ತೋ, ಹಾಂ ಏನಂತಾರೆ, ಹಾಂ ನಂಗೆ ಏನು ಅನಿಸುತ್ತೋ ಅದನ್ನೇ ಹೇಳಿರ್ತೀನಿ ಅಷ್ಟೇ ಗೈಸ್. ಸೊ ಪ್ರಮೋಟ್ ಮಾಡೋರಿಗೆ ನಾನು ಏನೂ ಹೇಳೋಕ್ಕೋ ಏನೂ ಹೇಳೋದಿಲ್ಲ. ನಾನು ಪ್ರಮೋಟ್ ಮಾಡ್ತೀನಿ, ಅವರು ಪ್ರಮೋಟ್ ಮಾಡ್ತಾರೆ. ಅಮೌಂಟ್ ಬರುತ್ತೆ ಅಂತ ಅಫ್ಕೋರ್ಸ್ ಎಲ್ಲರೂ ಮಾಡ್ತಾರೆ, it's earnings, ಅದ್ರ ಬಗ್ಗೆ ಯಾರೂ ಮಾತಾಡೋಕ್ಕೆ ಆಗಲ್ಲ. ಸೊ ನೀವು ನಿಮ್ಮ ತಲೆ ಉಪಯೋಗಿಸಿ ಏನಾದರೂ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕಂದ್ರೆ ಬೈ ಮಾಡಿ. ನಾನು ಹೇಳಿರ್ತೀನಿ ಇದು ಯಾವುದೇ ಪ್ರಮೋಷನ್ ಅಲ್ಲ ಅಂತ ಹೇಳಿರ್ತೀನಿ. ಸೊ ಅದನ್ನು ಮಾತ್ರ ನೀವು ಬೈ ಮಾಡಿ ಅಷ್ಟೇ ಗೈಸ್. ಎಲ್ಲ ಯೂಟ್ಯೂಬರ್ಸು ಅಷ್ಟೇ, ಅವರು ಏನೋ ಒಂದು ಅಮೌಂಟ್ ಬರುತ್ತೆ ಅಂತ ಮಾಡಿರ್ತಾರೆ, ಅವರು ಅರ್ನ್ ಮಾಡಬೇಕಲ್ವ, ಅದಕ್ಕಾಗಿ ಅವರು ಮಾಡಿರ್ತಾರೆ. ಎಸ್, that's it. ಇವಾಗ ಹೋಗಿ ಒಂದು ಫೈವ್ ಟೆನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಬೇರೆ ಕೆಲಸ ಇದೆ, ಒಂದು ವೀಡಿಯೋ ಮಾಡಬೇಕು, ಅದನ್ನು ಮಾಡಿ ಮುಗಿಸ್ಬೇಕು guys. That's the update. So ಇದು ಈ ಪ್ಯಾಕ್ ಹಾಕಿದ್ಮೇಲೆ ಸ್ವಲ್ಪ ಲೈಟಾಗಿ ಎಲ್ಲೋ ಸ್ಟೇನ್ ಇರುತ್ತೆ, ಅದು ಹೋಗ್ಬಿಡುತ್ತೆ ಫೇಸ್ ವಾಶ್ ಮಾಡಿದಾದ್ಮೇಲೆ. ನೆಕ್ಸ್ಟ್ ಡೇ ನಾವು ಇವತ್ತು ಎಲ್ಲೂ ಹೋಗ್ತಾ ಇಲ್ಲ ಅಂತಂದರೆ ಮಾತ್ರ ಈ ಪ್ಯಾಕ್ನ ಯೂಸ್ ಮಾಡಿ. ಎಲ್ಲಾದರೂ ಹೋಗ್ತೀರಾ ಅಂತಂದರೆ ಯೂಸ್ ಮಾಡೋಕೆ ಹೋಗ್ಬಿಡಿ. ಮತ್ತು ಅರ್ಶಿನ ಅರ್ಶಿನ ಹಂಗೆ ಇರುತ್ತೆ, ನೋಡ್ತಿದ್ದೀರಲ್ವಾ, ಇದ್ದೇ ಇರುತ್ತೆ. ಅರ್ಶಿನ ಅಂದಮೇಲೆ it's common, ಅದ್ರ ಸ್ಟೇನ್ ಇರೋದು. ಎಲ್ಲಾದರೂ ಹೋಗ್ತೀರಾ, ನಾಳೆ ಹೋಗ್ತೀರಾ ಅಂತಂದರೆ ಇವತ್ತು ಯೂಸ್ ಮಾಡಿ. ಆಮೇಲೆ ನೆಕ್ಸ್ಟ್ ಡೇ ನೀವು ಫೇಸ್ ವಾಶ್ ಮಾಡಿದಾಗ ಚೆನ್ನಾಗೇ ಇರುತ್ತೆ. ಎಸ್ ಗೈಸ್, ಅಷ್ಟೇ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.